ಕಳೆದ ವರ್ಷ ಗುಡ್ಡ ಕುಸಿದು ದುರಂತ ಘಟಿಸಿದ್ದಂತಹ ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನ ಶಿರೂರಿಗೆ ಶುಕ್ರವಾರ ಭೇಟಿ ನೀಡಿದ ಪತ್ರಕರ್ತರ ಚಾರಣ ಬಳಗದ ಮಂಗಳೂರು ಇದರ ಸದಸ್ಯರು ಉಳವರೆ ಸರ್ಕಾರಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಪುಸ್ತಕ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಇವರಿಗೆ Kallur education trust UR foundation ಸಾಥನ್ನ ನೀಡಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿದ್ದ ಕಲ್ಲೂರು ಎಜುಕೇಷನ್ ಟ್ರಸ್ಟ್ನ ವಿಠಲ್ ನಾಯ್ಕ್ ಮಾತನಾಡಿ, ಕಳೆದ ವರ್ಷ ಶಿರೂರಿನಲ್ಲಿ ಗುಡ್ಡ ಕುಸಿತದ ಸಂದರ್ಭ ಇಲ್ಲಿಗೆ ಆಗಮಿಸಿದ್ದ ಪತ್ರಕರ್ತರು ತಮ್ಮ ಕರ್ತವ್ಯದ ಜೊತೆಗೆ ಮನೆ ಮಠ ಕಳೆದುಕೊಂಡಿದ್ದಂತಹ ಸಂತ್ರಸ್ತರಿಗೆ ಆಹಾರ ಪದಾರ್ಥ ಹಾಗೂ ಅಗತ್ಯ ಸಾಮಗ್ರಿಗಳನ್ನು ವಿತರಿಸಿದ್ರು. ಇಲ್ಲಿನ ಶಾಲಾ ಮಕ್ಕಳಿಗೂ ಪುಸ್ತಕ, ಅಗತ್ಯ ಸಾಮಗ್ರಿಗಳನ್ನು ವಿತರಿಸಿ ಮಾದರಿಯಾಗಿದ್ರು. ಈ ಬಾರಿ ಮಕ್ಕಳಿಗೆ ಮತ್ತೆ ನೆರವಾಗಿದ್ದಾರೆ. ಇಲ್ಲಿನ ಮಕ್ಕಳ ಹೆತ್ತವರು ತೀರಾ ಬಡವರಾಗಿದ್ದು ಅವರಿಗೆ ಪತ್ರಕರ್ತರು ಸ್ಪಂದಿಸಿರೋದು ಅತೀವ ಸಂತಸವನ್ನ ತಂದಿದೆ. ಈ ತಂಡದಿಂದ ಇನ್ನಷ್ಟು ಸಮಾಜಮುಖಿ ಕಾರ್ಯ ನಡೆಯಲಿ ಎಂದರು. ಪತ್ರಕರ್ತ ಶಶಿ ಬೆಲ್ಲಾಯರು ಮಾತನಾಡಿ, ಕಳೆದ ವರ್ಷ ಗುಡ್ಡ ದುರಂತದ ಸಂದರ್ಭ ಉಳವರೆ ಗ್ರಾಮಸ್ಥರು ಹಾಗೂ ಇಲ್ಲಿನ ಮಕ್ಕಳ ಪರಿಸ್ಥಿತಿ ಗಮನಿಸಿ ನಮ್ಮಿಂದಾದ ನೆರವನ್ನ ನೀಡಿದ್ದೆವು. ಆವತ್ತು ನುಡಿದಂತೆ ಈ ಬಾರಿ ಮಕ್ಕಳ ಯೋಗಕ್ಷೇಮ ವಿಚಾರಿಸಲು ಬಂದು ನಮ್ಮಿಂದ ಆಗುವಷ್ಟು ನೆರವನ್ನ ನೀಡಿದ್ದೇವೆ. ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂತಹ ಮಕ್ಕಳು ಶೈಕ್ಷಣಿಕವಾಗಿ ಬೆಳೆದು ಸಮಾಜದಲ್ಲಿ ಉತ್ತಮ ಹೆಸರನ್ನು ಮಾಡಬೇಕು ಎನ್ನುವುದು ನಮ್ಮ ಮುಖ್ಯ ಉದ್ದೇಶ ಎಂದರು. ಶಿಕ್ಷಕಿ ಸಂಧ್ಯಾ ವಿ ನಾಯಕ್ ಮಾತನಾಡಿ, ನಮ್ಮ ಶಾಲೆಯ ಮಕ್ಕಳು ಯಾರನ್ನ ಮರೆತರೂ ಮಂಗಳೂರಿನ ಈ ಪತ್ರಕರ್ತರ ತಂಡವನ್ನ ಸದಾ ಸ್ಮರಿಸ್ತಾರೆ. ಕಳೆದ ವರ್ಷ ದುರಂತದಿಂದಾಗಿ ದುಃಖದಲ್ಲಿದ್ದ ಸಂದರ್ಭ ಅವರು ನೀಡಿದ ಧೈರ್ಯ ಭರವಸೆ ಮಕ್ಕಳಿಗೆ ಹೊಸ ಹುರುಪನ್ನ ತಂದಿದೆ. ಈ ಬಾರಿ ನಮ್ಮ ಶಾಲೆಯನ್ನು ನೆನಪಿಸಿ ಮತ್ತೆ ಬಂದು ಮಕ್ಕಳಿಗೆ ಶೈಕ್ಷಣಿಕ ನೆರವನ್ನ ನೀಡಿದ್ದಾರೆ. ಅವರಿಗೆ ನಾವು ಸದಾ ಆಭಾರಿಯಾಗಿರ್ತೇವೆ ಎಂದು ಹೇಳಿದರು. ಇನ್ನು ಪತ್ರಕರ್ತ ಆರಿಫ್ UR Kalkatta ಸ್ವಾಗತಿಸಿದರು. Kallur education trust trustee Shreyas Naik, ಪತ್ರಕರ್ತರಾದ ಮೋಹನ್ ಕುತ್ತಾರ್, ಶಿವು ಕಿದೂರು, HT Shivakumar, Girish Malali, Ulavare ಸರ್ಕಾರಿ ಪ್ರಾಥಮಿಕ ಶಾಲಾ ಪ್ರಾಂಶುಪಾಲೆ ಮಾಧವಿ ಗೌಡ, ಶಿಕ್ಷಕ ಪ್ರಸನ್ನಗೌಡ ಈ ಸಂದರ್ಭ ಉಪಸ್ಥಿತರಿದ್ದರು.
ಕಳೆದ ವರ್ಷ ಇಲ್ಲಿ ಆ ಕಡೆ ಶಿರೂರಿನಲ್ಲಿ ದುರಂತ ಒಂದು ಸಂಭವಿಸಿತು. ಮೊದಲೇ ಇಲ್ಲಿಯ ಜನ ಎಲ್ಲರೂ ಆವತ್ತಿಂದ ಅವತ್ತೇ ದುಡ್ಕೊಂಡು ತಿನ್ನೋ ಜನ. ಅವರಿಗೆ ಬೇರೆಯವ್ರ ಹತ್ರ ಕೈ ಚಾಚಿ ಅಭ್ಯಾಸ ಇಲ್ಲ, ಮತ್ತೆ ನಾಳೆಗಂತ ಕೂಡಿಡುವ ಅಭ್ಯಾಸ ಕೂಡ ಇಲ್ಲ. ಅಂಥ ಸಂದರ್ಭದಲ್ಲಿ ಅವರ ಬದುಕು ಮುರಾಬಟ್ಟೆ ಆಯಿತು, ನೆಲಸಮ ಆಯಿತು ಮನೆಗಳೆಲ್ಲ. ಆಗ ಒಂದೇ ಸಲ ಬೀದಿಗೆ ಬಿದ್ದಂಥವರಿಗೆ ನಮ್ಮ ಹತ್ರ ನೇರವಾಗಿ ಬಹಳಷ್ಟು ಸಹಾಯ ಮಾಡ್ಲಿಕ್ಕೆ ಆಗದೆ ಇದ್ದಿರ್ಬೋದು. ಆದರೆ ನೂರಾರು ಮಂದಿ ಸಹಾಯ ಹಸ್ತವನ್ನ ನೀಡಿದ್ರು, ನೆರವಿಗೆ ಧಾವಿಸಿದ್ರು. ಆದರೆ ನಾನು ಹೆಚ್ಚು ನೆನಪಲ್ಲಿಡುವಂಥದ್ದು ನಿಮ್ಮ ಪತ್ರಕರ್ತರ ಬಳಗ ಮಂಗಳೂರು. ಯಾಕಂತಂದ್ರೆ ಅವರು ಬರೀ ಬಂದಿದ್ದಷ್ಟೇ ಅಲ್ಲ, ಮತ್ತೆ ಒಂದ್ಸಲ ಬಂದು ಮುಖ ತೋರಿಸಿ ಹಾಗೆ ಹೋಗಿದ್ದಷ್ಟೇ ಅಲ್ಲ, ಅವರು ನೆನಪಿಡುವಂಥ ಅನೇಕ ಕಾರ್ಯಗಳನ್ನ ಮಾಡಿದ್ರು. ನಮ್ಮ ಸಣ್ಣಿಗೌಡ ಅವರ ಶವ ಎಷ್ಟೋ ದಿನ ಆದ್ರೂ ಸಿಗ್ಲಿಲ್ಲಾಗಿತ್ತು. ಸಿಕ್ಕಾಗ ಅವರ ಸ್ಥಿತಿ ಅವರನ್ನ ಗುರುತು ಹಿಡಿಯಲಾರದಷ್ಟು ಮತ್ತು ಕೊಳೆತು ವಾಸನೆ ಬರುವಷ್ಟು ಸ್ಥಿತಿಯಲ್ಲಿದ್ದಾಗ ಊರಿನವರು ಕೂಡ, ಸಂಬಂಧಿಕರು ಕೂಡ ಅದನ್ನ ಹೆಗಲು ನೀಡಲಿಕ್ಕೆ ಸಂದರ್ಭದಲ್ಲಿ ಈ ಪತ್ರಕರ್ತರ ಬಳಗ ತಾವು ಬಂದಿದ್ದೇನಕ್ಕೆ ಅನ್ನೋದನ್ನ ಮರೆತು ತಮ್ಮ ಒಂದು ಪರಿಕರಗಳನ್ನೆಲ್ಲ ಬದಿಗಿಟ್ಟು ಆ ಶವಕ್ಕೆ ಹೆಗಲು ನೀಡಿದ್ರು. ಅದು ನಮ್ಮ ಎಲ್ಲ ನಮ್ಮ ಊರಿನವರಿಗೆ ಒಂದು ನೆನಪಿಡುವತಕ್ಕಂಥ ಸ್ತುತ್ಯರ್ಹವಾದಂಥ ಕಾರ್ಯ. ಅಷ್ಟಲ್ದೇನೆ ಅವರು ಮತ್ತೆ ನಮ್ಮ ಶಾಲೆಗೆ ಬಂದು ಅನೇಕ ಮಕ್ಕಳಿಗೆ ಸಹಾಯವಾಗುವಂಥ ಅನೇಕ ಕಲಿಕೋಪಕರಣಗಳನ್ನು ನೀಡೋದ್ರ ಜೊತೆ ಜೊತೆಗೆ ಆ ಮಕ್ಕಳಿಗೆ ಏನು ಘಾಸಿಯಾಗಿರ್ಬೋದು ಮನಸ್ಸಿಗೆ, ಅದನ್ನು ನಿವಾರಿಸಲಿಕ್ಕೆ ಹಾಡಿ ಕುಣಿತು ಮಕ್ಕಳಿಗೂ ಹಾಡಿಸಿ ಅದನ್ನು ಮರೀಲಿಕ್ಕೆ ಮತ್ತು ಅವರು ಸುಸ್ಥಿತಿ ಮನಸ್ಥಿತಿಯನ್ನು ಅವರು ಸರಿ ಮಾಡ್ಕೊಳ್ಳಿಕ್ಕೆ ಸಹಾಯವನ್ನು ಮಾಡಿದರು. ಅವತ್ತು ಒಂದು ಹೊತ್ತು ಇದ್ದಿದ್ದು ಅವರಿಗೆ ಬಹುತೇಕ ಮಕ್ಕಳು ಕೂಡ ಈಗಲೂ ನೆನೆಸ್ತಾರೆ. ಯಾರನ್ನ ನೆನ್ಪಿಟ್ಟಿದಾರೋ ಇಲ್ಲೋ, ಮಕ್ಕಳು ನಿಮ್ಮನ್ನ ನೆನ್ಪಿಟ್ಟಿದ್ದಾರೆ. ಯಾಕಂತಂದ್ರೆ ಆ ರೀತಿ ನೀವು ಆವತ್ತು ನಮ್ಮ ಜೊತೆ ಇದ್ರಿ ಮತ್ತು ಅವರ ಎಲ್ಲ ಏನು ಮಾನಸಿಕ ಒತ್ತಡವನ್ನು ನಿವಾರಿಸಿದ್ರಿ. ಜೊತೆಗೆ ಒಂದು ವರ್ಷ ಆದ್ಮೇಲೂ ಕೂಡ ನೀವು ಮತ್ತೆ ಮರಳಿ ಇಲ್ಲಿ ಬಂದಿದ್ದೀರಿ. ಅದೊಂದು ನಿಮ್ಮ ಒಂದು ಸಹೃದಯತೆಗೆ ಸಾಕ್ಷಿ. ಸರ್, ನಮ್ಮ ಊರು, ನಮ್ಮ ಶಾಲೆ ಯಾವತ್ತೂ ನಿಮ್ಮನ್ನ ಮರೆಯಲಾರದು. ಯಾವತ್ತೂ ಈ ಗುಡ್ಡ ಕುಸಿತದ ಜೊತೆ ಜೊತೆ ನಿಮ್ಮ ನೆನಪು ನಮ್ಗಾಗ್ತದೆ ಅಂತ ಹೇಳಿ.
ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಉಳವರೆಯ ಸರ್ಕಾರಿ ಪ್ರಾಥಮಿಕ ಶಾಲೆ ಏನಿದೆ ಅಲ್ಲಿದ್ದೀವಿ. ಕಳೆದ ವರ್ಷ ಇಲ್ಲಿನ ಒಂದು 1.5 ಕಿಲೋಮೀಟರ್ ದೂರದಲ್ಲಿ ಶಿರೂರು ಗುಡ್ಡ ಕುಸಿತ ಏನು ಸಂಭವಿಸಿತ್ತು, ಆ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಇಲ್ಲಿನ ಜನರಿಗೆ ಹೆಗಲು ಕೊಡುವಂಥ ಏನು ಕೆಲಸನ ನಾವು ಮಾಡಿದ್ವು. ಆನಂತರ ಇಲ್ಲಿನ ಶಾಲೆಯ ಮಕ್ಕಳಿಗೆ ಅವಶ್ಯಕತೆ ಏನಿದೆ ಅದನ್ನು ಒದಗಿಸುವಂಥ ಕೆಲಸವನ್ನು ನಾವು ಸಣ್ಣ ಪುಟ್ಟ ಪ್ರಯತ್ನನ ನಾವು ಮಂಗಳೂರು ಪತ್ರಕರ್ತರ ಚಾರಣ ಬಳಗ ಹಾಗೆ UR foundation ಮತ್ತು ಕಲ್ಲೂರು ಎಜುಕೇಷನ್ ಟ್ರಸ್ಟ್ ಇದರ ಮೂರು ನಾವೆಲ್ಲ ಒಟ್ಟು ಸೇರಿಕೊಂಡು ಇಲ್ಲಿ ಮಾಡಿದ್ವಿ. ಈ ಬಾರಿ ಮತ್ತೆ ಇಲ್ಲಿಗೆ ಬರ್ತೀವಿ, ಮಕ್ಕಳ ಜೊತೆ ನಾವು ನಿಲ್ತೀವಿ, ಅವರ ಶಿಕ್ಷಣಕ್ಕೆ ಬೇಕಾದಂಥ ಸಹಾಯವನ್ನು ನಾವು ಮಾಡ್ತೀವಿ ಅಂತ ಕಳೆದ ಸಾರಿ ಹೇಳಿದಾಗೆ ಈ ಸಾರಿ ನಾವು ಮತ್ತೆ ಇಲ್ಲಿಗೆ ಬಂದಿದ್ವಿ. ಇಲ್ಲಿನ ಸಂಧ್ಯಾ ಟೀಚರ್ ಆಗಿರ್ಬೋದು, ಇಲ್ಲಿನ ಶಿಕ್ಷಣ ಸಂಸ್ಥೆಯ ಎಲ್ಲ ನಮ್ಮ ಜೊತೆ ಒಳ್ಳೆ ರೀತಿಯಲ್ಲಿ ಕೈ ಜೋಡಿಸಿದ್ದಾರೆ. ನಾವು ಇವತ್ತು ಮಕ್ಕಳಿಗೆ ಅವರ ಅವಶ್ಯಕತೆ ಏನಿದೆ, ಅವರ ಅಂದರೆ ಶೈಕ್ಷಣಿಕ ಬದುಕು, ಯಾಕಂದರೆ ಈ ಸರ್ಕಾರಿ ಶಾಲೆ ಏನಿದೆ ಆ ಸರ್ಕಾರಿ ಶಾಲೆಯ ಮಕ್ಕಳು ಎಲ್ಲ ಅಂದರೆ ಆರ್ಥಿಕ ಸ್ಥಿತಿ ಅವರ ಚೆನ್ನಾಗಿರಲ್ಲ ಮನೆಯಲ್ಲಿ, ಅವರಿಗೆ ಬುಕ್ಸು ಬ್ಯಾಗ್ ಆಗಿರ್ಬೋದು, ಅವರಿಗೆ ದೈನಂದಿನ ಏನಿರುತ್ತೆ ಈ ಶೈಕ್ಷಣಿಕವಾಗಿ ಅವರಿಗೆ ಅದನ್ನು ಒದಗಿಸುವಂಥ ನಾವು ಪುಟ್ಟ ಒಂದು ಪ್ರಯತ್ನನ ನಾವು ಮಾಡಿದ್ದೀವಿ.
ನನಗೆ ನಮ್ಮದು ಮಾಧ್ಯಮ ಮಿತ್ರರ ಬಗ್ಗೆ ಭಾಳ ಖುಷಿ ಆಯ್ತು ನನಗೆ. ಮಂಗಳೂರಿಂದ ಇಲ್ಲಿ ಬಂದು ಇಲ್ಲಿ ನಮ್ಮದು ಈ ಉಳುವರೆ ಸ್ಕೂಲ್ನಲ್ಲಿ ಬಂದ್ಕೊಂಡು ಬಡ ಮಕ್ಕಳಿಗೆ, ಪಾಪ ಅವರಿಗೆ ಕಷ್ಟದಲ್ಲಿದ್ದ ಮಕ್ಕಳಿಗೆಲ್ಲ ಪಟ್ಟಿ ಪುಸ್ತಕ ಎಲ್ಲ ಇದು ಮಾಡಿದರು. ಹೋದ ವರ್ಷ ಅವರಿಗೆಲ್ಲ ಬಟ್ಟೆ, ಸಾಲು ಅದು ಒಳ್ಳೊಳ್ಳೆ ವಸ್ತು ಎಲ್ಲ ಕೊಟ್ಟು ಇದು ಮಾಡಿ ಹೋಗಿದ್ರು. ಈಗ ಬುಕ್ಸು, ಪೆನ್ನು, ಪಟ್ಟಿ, ಪೆನ್ಸಿಲು ಮತ್ತು ನಿಮ್ಮದು ರಬ್ಬರ್ಸು, ಏನೇನು ಬೇಕು ಮಕ್ಕಳಿಗೆ ಎಲ್ಲ ಐಟಮ್ನೂ ಅವರು ಇವತ್ತು ಕೊಟ್ಟಿದ್ದಾರೆ. ನಾನು ನನ್ನ ಹತ್ರನೇ ಅವರು ಕೊಡ್ಸೋಕೆ ಹೇಳಿದ್ರು, ಕೊಡಿ ಬರ್ರಿ ವಿಠಲ್ ನಾಯ್ಕರು ಬರ್ರಿ ಕೊಡಿ ಅಂತೇಳಿ. ನನಗೆ ಭಾಳ ತುಂಬ ಅವ್ರ ಬಗ್ಗೆ ಒಂದು ಭಾಳ ಹೆಮ್ಮೆ ಆಯಿತು. ಅಲ್ಲಿಂದ ಮಂಗಳೂರಿಂದ ಇಲ್ಲಿಗೆ ಬಂದು ಆ ಮಕ್ಕಳು ಬಡ ಮಕ್ಕಳಿಗೆ ದಾನ ಮಾಡ್ತಾ ಇದ್ದಾರೆ ಅಂದರೆ ಭಾಳ ಸಂತೋಷ ಸುದ್ದಿ ಆಯಿತು. ನಮ್ಮದು ಕಲ್ಲೂರು ಟ್ರಸ್ಟ್ನಿಂದ ನಮ್ಮ ಕಲ್ಲೂರವರು ಬರೋದಿತ್ತು. ಅವರು ಇವತ್ತು ವಿನಾಕಾರಣ ಏನೋ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ, ಬರಲಿಲ್ಲ. ಅವ್ರ ಪರವಾಗಿ ನಾನು ನನ್ನ ಅವ್ರಿಗೆ ಹೋಗ್ಲಿಕ್ಕೆ ಹೇಳಿದರು, ನಾನು ಬಂದಿದ್ದೀನಿ. ಭಾಳ ತುಂಬ ತುಂಬ ಖುಷಿಯಾಗದೆ. ಮತ್ತು ಅವರಿಗೆ ನನ್ನ ಧನ್ಯವಾದಗಳು. ಮತ್ತು ಹೀಗೆ ಅವ್ರದ್ದು ಮುಂದೆ ಹೀಗೆ ಅವ್ರದ್ದು ಇದು ನಡೀತಾ ಉಳಿಲಿ, ಅವರ ಈ ಸೇವೆ, ಈ ಬಡ ಮಕ್ಕಳಿಗೆ ಕೊಡುವಂಥ ಸೇವೆ ನಡೀತಾ ಇರಲಿ ಈ ಮಾಧ್ಯಮದ ಎಲ್ಲ ನಮ್ಮ ಮಿತ್ರರದ್ದು ಅಂತೇಳಿ ದೇವರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಆ ದೇವ್ರ ಹತ್ರ ಬಹಳ ಖುಷಿಯಾಗ್ಬಿಡ್ತು. ಇಲ್ಲಿ ಮೊದಲೇ ನಮ್ಮದು ಇದರಲ್ಲಿ ಎಷ್ಟೋ ಒಂದು ನೆರೆಹಾವಳಿ ಬಂದ್ಕೊಂಡು ಹೋದ ವರ್ಷ ಗುಡ್ಡ ಕುಸಿತದಿಂದ ಎಷ್ಟೋ ಜನ ಇದಾಗಿದ್ರು, ಅಲ್ಲಿ ಮೃತಪಟ್ಟಿದ್ರು. ಅವರಿಗೆಲ್ಲ ಅವ್ರ ಮನೆಗೆಲ್ಲ ಹೋಗಿ ಎಲ್ಲ ಊರವರಿಗೆ ಈ ನೆರೆಹಾವಳಿ ಬಂದ ಎಲ್ಲರಿಗೂ ಹೆಲ್ಪ್ ಮಾಡಿ ಇದು ಕೊಟ್ಟಿದ್ದರು. ಬಕೆಟ್ಸು, ಬಟ್ಟೆ ಇದೆಲ್ಲ ನಮ್ಮ ಹತ್ರನೇ ಬಂದೆ, ಫುಡ್ಡು, ಅಕ್ಕಿ ಎಲ್ಲ ಧಾನ್ಯ ಎಲ್ಲ ಕೊಡಿಸಿದ್ರು ಹೋದ ವರ್ಷ. ಇದೇ ಥರ ಇವರಿಗೆ ದೇವರು ಒಳ್ಳೇದು ಮಾಡಲಿ, ಇದೇ ಥರ.